ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, Mysore lokasabha ಕ್ಷೇತ್ರದ ಇತ್ತೀಚಿನ ಬೆಳವಣಿಗೆ ನಿಮ್ಮೆಲ್ರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಹೆಚ್ಚು ಕಡಿಮೆ ಹದಿನೈದು ದಿನಗಳ ಹಿಂದಿನವರೆಗೂ ಕೂಡ ಪ್ರತಾಪ್ ಸಿಂಹರಿಗೆ ಟಿಕೆಟ್ ಕೈ ತಪ್ಪಬಹುದು, ಯದುವೀರ್ ದತ್ತ ಒಡೆಯರಿಗೆ ಟಿಕೆಟ್ ಸಿಗಬಹುದು ಅಂತ ಯಾರೂ ಕೂಡ ಯೋಚನೆ ಮಾಡಿರಲಿಲ್ಲ. ದಿಢೀರಂತ ಒಂದಷ್ಟು ನಾಟಕೀಯ ಬೆಳವಣಿಗೆ ಆಗುತ್ತೆ, ಪ್ರತಾಪ್ ಸಿಂಹರಿಗೆ ಟಿಕೆಟ್ ಕೈ ತಪ್ಪಿ ಹೋಗುತ್ತೆ, ಯದುವೀರ್ ದತ್ತ ಒಡೆಯರಿಗೆ ಟಿಕೆಟ್ ಸಿಗುತ್ತೆ. ಇದನ್ನ ಸಾಕಷ್ಟು ಮಂದಿ ನಾನಾ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಿದ್ದಾರೆ ಬಿಡಿ. ಒಂದಷ್ಟು ಮಂದಿ ಯದುವೀರ್ ದತ್ತ ಒಡೆಯರ್ ರಾಜಕೀಯಕ್ಕೆ ಬರಲಿ ತಪ್ಪೇನಿದೆ ಅಂದ್ರೆ, ಇನ್ನೊಂದಷ್ಟು ಮಂದಿ ಅವ್ರಿಗೆ ಗೌರವ, ಮರ್ಯಾದೆ, ಪ್ರೀತಿ ಎಲ್ಲವೂ ಕೂಡ ಬೇರೆ ರೀತಿಯಲ್ಲಿಯೇ ಇತ್ತು, ರಾಜಕೀಯಕ್ಕೆ ಬಂದು ಅದೆಲ್ಲವನ್ನು ಕೂಡ ಕಳ್ಕೊಳ್ತಾರೆ ನೋಡಿ ಎನ್ನುವ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದು ಜನರಿಗೆ ಬಿಟ್ಟಂತ ವಿಚಾರ, ಅವರವರದ್ದೇ ದಾಟಿಯಲ್ಲಿ ವ್ಯಾಖ್ಯಾನವನ್ನ ಮಾಡ್ತಾರೆ. ಇನ್ನೊಂದು ಸಂಗತಿ ಏನಪ್ಪಾ ಅಂದ್ರೆ, ತುಂಬಾ ಜನ ಅಂದ್ಕೊಂಡಿರೋದು ಯದುವೀರ್ ದತ್ತ ಒಡೆಯರನ್ನ ಒತ್ತಾಯಪೂರ್ವಕವಾಗಿ ರಾಜಕೀಯಕ್ಕೆ ಎಳ್ಕೊಂಡು ಬರಲಾಯ್ತು, ಕಾಡಿ ಬೇಡಿ ಅವ್ರನ್ನ ಕರ್ಕೊಂಡು ಬರಲಾಯ್ತು ಅಂತ. ಅದರ ಅಸಲಿ ವಿಚಾರ ಬೇರೆ. ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಅವರು ರಾಜಕೀಯಕ್ಕೆ ಬರುವಂತ ಪ್ರಯತ್ನ ಪಡ್ತಾ ಇದ್ರು, ಆಸಕ್ತಿಯನ್ನ ತೋರಿದ್ರು, ಟಿಕೆಟ್ಗೋಸ್ಕರ ಪ್ರಯತ್ನವನ್ನೂ ಪಡ್ತಾ ಇದ್ರು ಬೇರೆ ಬೇರೆ ಮೂಲಗಳಿಂದ. ಅಂತಿಮವಾಗಿ ಬಿ ಎಸ್ ಯಡಿಯೂರಪ್ಪನವರು ಸಾಥ್ ಕೊಟ್ಟಂತ ಕಾರಣಕ್ಕಾಗಿ ಯದುವೀರ್ ದತ್ತ ಒಡೆಯರಿಗೆ ಟಿಕೆಟ್ ಸಿಗುತ್ತೆ, ಪ್ರತಾಪ್ ಸಿಂಹರಿಗೆ ಟಿಕೆಟ್ ಕೈತಪ್ಪಿ ಹೋಗುತ್ತೆ. ಅದರ ಹೊರತಾಗಿ ಯದುವೀರ್ ದತ್ತ ಒಡೆಯರನ್ನ ಕಾಡಿ ಬೇಡಿ ಒತ್ತಾಯಪೂರ್ವಕವಾಗಿ ರಾಜಕೀಯಕ್ಕೆ ಕರ್ಕೊಂಡು ಬಂದಿದ್ದು ಅಲ್ಲ. ಅದನ್ನ ಸ್ವಲ್ಪ ಬದಿಗಿಡೋಣ. ಪ್ರತಾಪ್ ಸಿಂಹ ಇತ್ತೀಚೆಗಷ್ಟೇ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಯದುವೀರ್ ದತ್ತ ಒಡೆಯರ್ ಕಾಲೆಳೆದಿದ್ರು ಅಥವಾ ವ್ಯಂಗ್ಯವಾಗಿ ಮಾತಾಡಿದ್ರು, ಆದ್ರೆ ಅದರಲ್ಲಿ ಸಾಕಷ್ಟು ಸತ್ಯ ಇತ್ತು. ಪ್ರತಾಪ್ ಸಿಂಹ ಹೇಳ್ತಾ ಹೋಗ್ತಾರೆ, ಯದುವೀರ್ ದತ್ತ ಒಡೆಯರ್ ಎಂ ಪಿ ಆಗೋದ್ರಿಂದ ನಮಗ್ ಸಾಕಷ್ಟು ಲಾಭ ಇದೆ ಸಾರ್ವಜನಿಕರಿಗೆ. ಅದೇನಪ್ಪಾ ಅಂದ್ರೆ, ಸರ್ಕಾರಕ್ಕೆ ಸೇರಬೇಕಾದಂತ ಸಾಕಷ್ಟು ಆಸ್ತಿ ಪಾಸ್ತಿ ಜಮೀನು ಜಾಗ ಎಲ್ಲವೂ ಕೂಡ ರಾಜವಂಶಸ್ಥರ ಕೈಯಲ್ಲಿದೆ. ಏನಾದ್ರೂ ಆ ಜಾಗದಲ್ಲಿ ನಾವು ಸರ್ಕಾರದ ಕಡೆಯಿಂದ ಅಭಿವೃದ್ಧಿ ಚಟುವಟಿಕೆ ಮಾಡೋದಕ್ಕೆ ಹೊರಟ್ರೆ, ಒಂದು ಪೈಪ್ಲೈನ್ ಹಾಕಬೇಕು ಅಂದ್ರೂ ಕೂಡ ಅವರು ಆಕ್ಷೇಪ ತೆಗಿತಾರೆ, ಕೋರ್ಟ್ಗೆ ಹೋಗ್ತಾರೆ. ಇದೀಗ ಯದುವೀರ ದತ್ತ ಒಡೆಯರ ಸಾರ್ವಜನಿಕ ಜೀವನಕ್ಕೆ ಬಂದಿರುವ ಕಾರಣಕ್ಕಾಗಿ ಅಥವಾ ಸಂಸದರಾಗುವಂತ ಕಾರಣಕ್ಕಾಗಿ ಆ ಆಸ್ತಿ ಪಾಸ್ತಿ ಜಾಗ ಎಲ್ಲವೂ ಕೂಡ ಸರ್ಕಾರಕ್ಕೆ ಸೇರುತ್ತೆ, ಇದು ಸಾರ್ವಜನಿಕರಿಗೆ ಆಗುವಂತಹ ಲಾಭ ಅಂತ ಪ್ರತಾಪ್ ಸಿಂಹ ವ್ಯಾಖ್ಯಾನವನ್ನ ಮಾಡಿದ್ರು. ವ್ಯಂಗ್ಯವಾಗಿ ಹೇಳಿದ್ರು ಕೂಡ ಅದರಲ್ಲೊಂದು ಅರ್ಥ ಇತ್ತು. ಯಾಕೆ ಈ ವಿಚಾರವನ್ನ ಈಗ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದ್ರೆ, Siddaramaiah ನೇತೃತ್ವದ ರಾಜ್ಯ ಸರ್ಕಾರ ಅರಮನೆಗೆ ಸೇರಿದಂತಹ ಒಂದಷ್ಟು ಆಸ್ತಿಯನ್ನ ವಶಕ್ಕೆ ಪಡೆದುಕೊಳ್ಳೋದಿಕ್ಕೆ ಇದೀಗ ಒಂದು ಹೆಜ್ಜೆ ಮುಂದಿಡ್ತಾ ಇದೆ. ಸರ್ಕಾರದ ನಡೆಯನ್ನು ಕೂಡ ಎರಡು ರೀತಿಯಲ್ಲಿ ವ್ಯಾಖ್ಯಾನ ಮಾಡಲಾಗ್ತಾ ಇದೆ. ಒಂದಷ್ಟು ಮಂದಿ ಹೇಳೋದು, ಯದುವೀರ್ ದತ್ತ ಒಡೆಯರಿಗೆ ಟಿಕೆಟ್ ಕೊಡ್ತಾ ಇದ್ದ ಹಾಗೆ ಸಚಿವ ಸಂಪುಟದಲ್ಲಿ ಯಾಕೆ ಈ ನಿರ್ಧಾರ ತೆಗೆದುಕೊಂಡ್ರು, ಇದು ಸೇಡಿನ ರಾಜಕಾರಣ, ದ್ವೇಷದ ರಾಜಕಾರಣ ಅಲ್ವೇ ಅಂತ ಒಂದಷ್ಟು ಮಂದಿ ಹೇಳ್ತಿದ್ದಾರೆ. ಇನ್ನೊಂದಷ್ಟು ಮಂದಿಯ ವಾದ ಏನಪ್ಪಾ ಅಂದ್ರೆ, ಹೌದ್ರಿ, ಅದು ಸಾರ್ವಜನಿಕರಿಗೆ ಸೇರ್ಬೇಕಾದಂತ ಆಸ್ತಿ, ಈ ಮೈಸೂರು ರಾಜವಂಶಸ್ಥರೇನು ತಾವು ಬಹಳ ಕಷ್ಟಪಟ್ಟು ಬೆವರು ಸುರಿಸಿ ಆಸ್ತಿ ಪಾಸ್ತಿಯನ್ನ ಸಂಪಾದನೆ ಮಾಡಿಲ್ಲ, ರಾಜಪ್ರಭುತ್ವ ಮುಗ್ದು ಹೋಗಿದೆ, ಈಗ ಪ್ರಜಾಪ್ರಭುತ್ವ ಇರೋದು, ಅದು ಸರ್ಕಾರಕ್ಕೆ ಸೇರ್ಬೇಕು, ಸೇರ್ಲಿ ಬಿಡಿ ಎನ್ನುವ ರೀತಿಯಲ್ಲಿ ಒಂದಷ್ಟು ಮಂದಿ ವ್ಯಾಖ್ಯಾನ ಮಾಡ್ತಿದ್ದಾರೆ. ಏನದು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಅತ್ಯಂತ ಸರಳವಾಗಿ ವಿವಾದ ಏನು ಎಲ್ಲವನ್ನು ವಿವರಿಸ್ತಾ ಹೋಗ್ತೀನಿ. ಒಂದು ವೇಳೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಸ್ವಾತಂತ್ರ್ಯ ಸಿಗ್ತಾ ಇದ್ದ ಹಾಗೆ ರಾಜಪ್ರಭುತ್ವ ಎಂಡಾಗುತ್ತೆ, ಪ್ರಜಾಪ್ರಭುತ್ವ ಜಾರಿಗೆ ಬರುತ್ತೆ. ರಾಜವಂಶಸ್ಥರು ಅಥವಾ ರಾಜರು ಯಾರಿದ್ರು ತಮ್ಮ ಆಸ್ತಿ ಪಾಸ್ತಿ ಎಲ್ಲವನ್ನೂ ಕೂಡ ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಉಳಿದೆಲ್ಲವನ್ನು ಕೂಡ ಸರ್ಕಾರದ ವಶಕ್ಕೆ ನೀಡ್ತಾರೆ.
ಇನ್ನು ಮೈಸೂರು ರಾಜವಂಶಸ್ಥರ ವಿಚಾರಕ್ಕೆ ಬರೋದಾದ್ರೆ, ಅವರು ಒಂದಷ್ಟು ಆಸ್ತಿ ಪಾಸ್ತಿ ಎಲ್ಲ ಇಟ್ಕೊಂಡು ಉಳಿದೆಲ್ಲವನ್ನು ಕೂಡ ಸರ್ಕಾರಕ್ಕೆ ಕೊಟ್ಟಿದ್ರು ಅಥವಾ ಸರ್ಕಾರದ ವಶಕ್ಕೆ ಬಂದಿತ್ತು. ಆದ್ರೆ ಸಾವಿರಾರು ಎಕರೆ ಜಮೀನು ಅಥವಾ ಸಾವಿರಾರು ಎಕರೆ ಜಾಗ ಮೈಸೂರು ರಾಜವಂಶಸ್ಥರ ವಶದಲ್ಲಿಯೇ ಇತ್ತು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ, Siddaramaiah ನವರು ಹಣಕಾಸು ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಅದು ಈ ಅರಮನೆ ಆಸ್ತಿ ಎಲ್ಲವೂ ಕೂಡ ಇರುತ್ತಲ್ಲ, ಅಥವಾ ರಾಜವಂಶಸ್ಥರಿಗೆ ಸೇರಿದಂತ ಆಸ್ತಿ, ಅದನ್ನ ಸರ್ಕಾರದ ವಶಕ್ಕೆ ತೆಗೆದುಕೊಳ್ಳುವಂತ ಒಂದು ಕಾನೂನನ್ನ ಜಾರಿಗೆ ತರ್ತಾರೆ. ಆದ್ರೆ ಆ ಕಾನೂನಿನ ವಿರುದ್ಧವಾಗಿ ಹೈಕೋರ್ಟ್ ಮೊರೆ ಹೋಗ್ತಾರೆ ರಾಜವಂಶಸ್ಥರು. ಅವರು ಕೋರ್ಟ್ನಲ್ಲಿ ವಾದಿಸ್ತಾರೆ, ನಾವು ಈ ಆಸ್ತಿ ಪಾಸ್ತಿಯನ್ನ ಸಾರ್ವಜನಿಕರಿಗೆ ಅಥವಾ ಸರ್ಕಾರಕ್ಕೆ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ, ಇದು ನಮಗೆ ಸೇರಿದಂತ ಆಸ್ತಿ ಅಂತ. ಆದ್ರೆ ಹೈಕೋರ್ಟ್ ಏನ್ ಮಾಡುತ್ತೆ, ಸರ್ಕಾರದ ಪರವಾಗಿ ತೀರ್ಪು ಕೊಡುತ್ತೆ, ಇಲ್ಲ ಇದು ಸಾರ್ವಜನಿಕರಿಗೆ ಸೇರಬೇಕಾದಂತ ಆಸ್ತಿ ಪಾಸ್ತಿ, ಸರ್ಕಾರದ ಆ ಕಾನೂನನ್ನ ನಾವು ಕೂಡ ಒಪ್ತೀವಿ ಅಂತ. ಅಂತಿಮವಾಗಿ ರಾಜವಂಶಸ್ಥರು ಮತ್ತೆ ಏನ್ ಮಾಡ್ತಾರೆ ಅಂದ್ರೆ, ಆಗ ಶ್ರೀಕಂಠದತ್ತ ಒಡೆಯರ್ ಇರ್ತಾರೆ, ಸೀದಾ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಹತ್ತಾರೆ. ಅವ್ರು ಯಾವ್ಯಾವ ವಿಚಾರವನ್ನ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಹತ್ತಾರೆ ಅಂದ್ರೆ, ಈ ಅರಮನೆ ಮೈದಾನದ ಆಸ್ತಿ ಇರಬಹುದು ಅಥವಾ ಬೇರೆ ಬೇರೆ ಒಂದಷ್ಟು ಆಸ್ತಿ ಇರಬಹುದು, ಇದರಲ್ಲಿ ಸಾಕಷ್ಟು ಜನರಿಗೆ ಪಾಲಾಗಿದೆ, ಇಲ್ಲಿ ಸಾಕಷ್ಟು ವಿವಾದವೂ ಕೂಡ ಇದೆ ಅಂತ. ಅಂದ್ರೆ ಶ್ರೀಕಂಠದತ್ತ ಒಡೆಯರ್ ಒಂದು ಪಾಲು ಬಂದಿರುತ್ತೆ, ಹೆಣ್ಣು ಮಕ್ಕಳಿಗೂ ಒಂದಷ್ಟು ಪಾಲು ಹೋಗಿರುತ್ತೆ, ಒಂದಷ್ಟು ಬೇರೆ ಬೇರೆ ಸಮಸ್ಯೆ ಎಲ್ಲವೂ ಕೂಡ ಆಗಿರುತ್ತೆ. ಆ ಎಲ್ಲ ವಿಚಾರವನ್ನ ಇಟ್ಕೊಂಡು ಅವರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸಾಕಷ್ಟು ಆ ಜಾಗಕ್ಕೆ ಸಂಬಂಧಪಟ್ಟಾಗೆ ವಿವಾದ ಇರುವಂತ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನ ಕೊಡುತ್ತೆ, ಯಥಾಸ್ಥಿತಿಯನ್ನ ಕಾಯ್ದುಕೊಳ್ಳಿ ಅಂತ. ಅಂದಿನಿಂದ ಆ ಜಾಗ ವಿವಾದದ ರೂಪವನ್ನ ಪಡೆದುಕೊಳ್ಳುತ್ತೆ. ಪ್ರಮುಖವಾಗಿ ಯಾವ್ಯಾವ ಜಾಗ ಅರಮನೆ ರಾಜವಂಶಸ್ಥರ ವಶದಲ್ಲಿ ಇದೆ ಅಂದ್ರೆ, ಮೈಸೂರಿನ ಕುರುಬರಹಳ್ಳಿಯ ಸಾವಿರದ ಐನೂರ ಅರವತ್ತೊಂದು ಎಕರೆ ಜಾಗ. ಸಾವಿರದ ಐನೂರ ಅರವತ್ತೊಂದು ಎಕರೆ ಅಂದ್ರೆ ಈಗಿನ ಮೌಲ್ಯ ಎಷ್ಟಾಗುತ್ತೆ ಅನ್ನೋದನ್ನ ಯೋಚನೆ ಮಾಡಿ. ಇನ್ನು ಅರಮನೆ ಮೈದಾನ, ಬೆಂಗಳೂರಿನ ಅರಮನೆ ಮೈದಾನ ನಾನೂರ ಎಪ್ಪತ್ತೆರಡು ಎಕರೆ. ನಾನೂರ ಎಪ್ಪತ್ತೆರಡು ಎಕರೆ ಅಂದ್ರೆ ಅದು ಎಷ್ಟು ಕೋಟಿ ಹಣ ಆಗುತ್ತೆ ಅನ್ನೋದನ್ನು ಕೂಡ ನೀವೇ ಅಂದಾಜು ಮಾಡಿ. ಬೆಂಗಳೂರಿನ ಹೃದಯ ಭಾಗದಲ್ಲಿ ಇರುವಂತಹ ಆಸ್ತಿ, ಚಿನ್ನದಂತ ಬೆಲೆ ಇದೆ ಆ ಆಸ್ತಿ ಪಾಸ್ತಿಗೆ. ಜೊತೆಗೆ ಇನ್ನೊಂದಷ್ಟು ಬೇರೆ ಬೇರೆ ಜಾಗಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ವಿವಾದ ಇದೆ. ಕೋರ್ಟ್ ಏನ್ ಮಾಡುತ್ತೆ, ಯಥಾಸ್ಥಿತಿಯನ್ನ ಕಾಯ್ದುಕೊಳ್ಳಿ ಅಂತ ಹೇಳಿ ತೀರ್ಪನ್ನ ಕೊಟ್ಟು ಬಿಡುತ್ತೆ. ಅದಾದ ಬಳಿಕ ಅದು ವಿವಾದದ ರೂಪವನ್ನ ಪಡೆದುಕೊಳ್ಳುತ್ತೆ. ಹೀಗಿರುವಂತ ಸಂದರ್ಭದಲ್ಲೇ ಎರಡ್ ಸಾವಿರದ ಆರು ಏಳರಲ್ಲಿ ಇದ್ದಂತ ಸರ್ಕಾರ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ಬೆಂಗಳೂರಿನ ಒಂದು ಪ್ರಮುಖ ರಸ್ತೆ, ಹೆಬ್ಬಾಳದಿಂದ ಇನ್ನೊಂದು ಭಾಗಕ್ಕೆ ಹೋಗುವಂತ ಕಾವೇರಿ ಜಂಕ್ಷನ್ ವರೆಗಿನ ಭಾಗ, ಆ ರಸ್ತೆ ಇದೆಯಲ್ಲ, ಬಹಳ ಇಕ್ಕಟ್ಟಾಗಿರುವಂತಹ ರಸ್ತೆ. ರಸ್ತೆ ಅಗಲೀಕರಣ ಮಾಡಬೇಕಾಗಿದೆ. ರಸ್ತೆ ಅಗಲೀಕರಣ ಮಾಡಬೇಕು ಅಂದ್ರೆ ಅರಮನೆ ಮೈದಾನದ ಹದಿನೈದು ಎಕರೆ ಜಾಗ ನಮಗ್ ಬೇಕು ಅಂತ ಹೇಳಿ ಅವ್ರೇನ್ ಮಾಡ್ತಾರೆ, ಅರಮನೆ ಮೈದಾನದಲ್ಲಿ ಒಂದು ಕಾಂಪೌಂಡ್ ಅನ್ನ ಹಾಕಿ ಬಿಡ್ತಾರೆ. ಈ ಜಾಗವನ್ನ ನಾವು ವಶಕ್ಕೆ ತೆಗೆದುಕೊಳ್ತಿದ್ದೇವೆ ಅಂತ. ಆದ್ರೆ ಆನಂತರ ಬಂದಂತ ಸರ್ಕಾರ ಅಲ್ಲಿ ರಸ್ತೆ ಅಗಲೀಕರಣ ಮಾಡುವಂತ ಮನಸ್ಸನ್ನ ತೋರೋದಿಲ್ಲ, ಬೇರೆ ಬೇರೆ ಕಾರಣಗಳಿಗಾಗಿ. ಹೀಗಾಗಿ ಮತ್ತೆ ರಾಜವಂಶಸ್ಥರು ಏನ್ ಮಾಡ್ತಾರೆ, ಕೋರ್ಟ್ ಮೊರೆ ಹೋಗ್ತಾರೆ. ನೋಡಿ, ಈ ರೀತಿಯಾಗಿ ರಸ್ತೆ ಅಗಲೀಕರಣ ಮಾಡ್ತೀವಿ ಅಂತ ಹೇಳಿ ಕಾಂಪೌಂಡ್ ಅನ್ನ ಹಾಕಿದ್ರು, ಆದ್ರೆ ರಸ್ತೆ ಅಗಲೀಕರಣವನ್ನ ಮಾಡಿಲ್ಲ.
ಸುಖ ಸುಮ್ಮನೆ ಜಾಗವನ್ನ ವಶಕ್ಕೆ ತೆಗೆದುಕೊಳ್ಳೋದಕ್ಕೆ ಈ ಪ್ಲಾನ್ ಅನ್ನ ಮಾಡ್ತಿದ್ದಾರೆ, ಕೋರ್ಟ್ ತೀರ್ಪಿನ ವಿರುದ್ಧವಾಗಿ ನಡೆಯನ್ನ ಅನುಸರಿಸ್ತಿದ್ದಾರೆ ಅಂತ ಅವರು ಕೋರ್ಟ್ನಲ್ಲಿ ಒಂದು ಅರ್ಜಿಯನ್ನ ಹಾಕ್ತಾರೆ. ಆಗ ಕೋರ್ಟ್ ಹೇಳುತ್ತೆ, ನೀವು ನ್ಯಾಯಾಂಗ ನಿಂದನೆಯನ್ನ ಮಾಡಿದ್ದೀರಿ ರಾಜ್ಯ ಸರ್ಕಾರ, ಹೀಗಾಗಿ ನೀವು ರಾಜವಂಶಸ್ಥರಿಗೆ ಪರಿಹಾರವನ್ನ ಕೊಡಬೇಕು ಎನ್ನುವ ರೀತಿಯಲ್ಲಿ ಸೂಚನೆಯನ್ನ ಕೊಡ್ತಾರೆ. ಅದಾದ ಬಳಿಕ ಹದಿನೈದು ಎಕರೆ ಜಾಗವೂ ಕೂಡ ರಸ್ತೆ ಅಗಲೀಕರಣಕ್ಕಾಗಿ ವಶಪಡಿಸಿಕೊಂಡಿದ್ದಂತ ಹದಿನೈದು ಎಕರೆ ಜಾಗವೂ ಕೂಡ ಅದು ವಿವಾದದ ರೂಪವನ್ನ ಪಡೆದುಕೊಳ್ಳುತ್ತೆ. ಅಂತಿಮವಾಗಿ ಏನಾಗುತ್ತೆ, ಇತ್ತೀಚೆಗೆ ಕೋರ್ಟ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಜನರಿಗೆ ನೋಟಿಸ್ ಅನ್ನ ಕೊಡುತ್ತೆ, ನೀವು ಕೋರ್ಟ್ ಮುಂದೆ ಹಾಜರಾಗಬೇಕು ಅಂತ ಹೇಳಿ. ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ, ಹಾಗೆ ಬಿಬಿಎಂಪಿ ಆಯುಕ್ತರಿಗೆ, ಇನ್ನೊಂದಷ್ಟು ಬೇರೆ ಬೇರೆ ಅಧಿಕಾರಿಗಳೆಲ್ಲರೂ ಕೂಡ ಬರ್ತಾರೆ. ಇವರೆಲ್ಲರೂ ಕೂಡ ಕೋರ್ಟ್ಗೆ ಹಾಜರಾಗಬೇಕು ಅಂತ ಹೆಚ್ಚು ಕಡಿಮೆ ಮುಂದಿನ ವಾರ ಏನೋ ಅವ್ರು ಕೋರ್ಟ್ಗೆ ಹಾಜರಾಗುವ ಸಂದರ್ಭ ಈಗ ಒದಗಿ ಬಂದಿದೆ. ಹೀಗಾಗಿ ಈ ವಿಚಾರ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಗೆ ಬಂತು. ಆಗ Siddaramaiah ನವರು ಗರಂ ಆಗಿ ಹೇಳಿದ್ದಾರಂತೆ, ಇಲ್ಲ, ಅದು ಸಾರ್ವಜನಿಕರಿಗೆ ಸೇರಬೇಕಾದಂತ ಆಸ್ತಿ ಪಾಸ್ತಿ, ರಾಜಪ್ರಭುತ್ವ ಮುಗಿದು ಹೋಗಿದೆ, ರಾಜವಂಶಸ್ಥರು ಈಗ ಆ ಆಸ್ತಿಯನ್ನ ಅನುಭವಿಸೋಕೆ ಸಾಧ್ಯ ಆಗೋದಿಲ್ಲ, ಆ ಜಾಗವನ್ನ ವಶಕ್ಕೆ ತೆಗೆದುಕೊಳ್ಳಲೇಬೇಕು ಅಂತ Siddaramaiah ನವರು ಸೂಚನೆ ಕೊಟ್ಟಿದ್ದಾರಂತೆ. ಬಹಳ ದಿನಗಳಿಂದ ಕೋರ್ಟ್ನಲ್ಲಿ ಹಾಗೆ ಬಾಕಿ ಉಳಿದಿದೆ, ಇತ್ಯರ್ಥಗೊಳಿಸಲೇಬೇಕು, ಸರಿಯಾದಂತ ವಕೀಲರ ತಂಡವನ್ನ ನೇಮಿಸಿ ರಾಜ್ಯ ಸರ್ಕಾರದ ಪರವಾಗಿ ಖಡಕ್ಕಾಗಿ ವಾದ ಮಾಡಬೇಕು, ಆ ಜಾಗವನ್ನ ಸಂಪೂರ್ಣವಾಗಿ ವಶಕ್ಕೆ ತೆಗೆದುಕೊಳ್ಳಬೇಕು ಅಂತ. ಅಂದ್ರೆ ಕೇವಲ ಹದಿನೈದು ಎಕರೆ ಮಾತ್ರ ಅಲ್ಲ, ಹದಿನೈದು ಎಕರೆ ಜಾಗ ಇತ್ಯರ್ಥ ಆಗಬೇಕು ಅಂತ ಆದ್ರೆ ಅರಮನೆ ಮೈದಾನದ ನಾನೂರ ಎಪ್ಪತ್ತೆರಡು ಎಕರೆ ಜಾಗದ ಸಮಸ್ಯೆಯು ಕೂಡ ಇತ್ಯರ್ಥ ಆಗಬೇಕಾಗತ್ತೆ. ಅಲ್ಲಿಗೆ ಅಷ್ಟೂ ಜಾಗವನ್ನ ಸರ್ಕಾರ ವಶಕ್ಕೆ ತೆಗೆದುಕೊಳ್ಳೋದಿಕ್ಕೆ ಈಗ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. Siddaramaiah ಸ್ವಲ್ಪ ಗರಂ ಆಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ರಂತೆ. ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ಇತ್ತೀಚೆಗೆ ಸುದ್ದಿಗೋಷ್ಠಿಯನ್ನ ಮಾಡಿ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆ ಕೊಟ್ಟರು. ಡಿ ಕೆ ಶಿವಕುಮಾರ್ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮಗಳ ಜೊತೆಗೆ ಮಾತನಾಡಿ ಸ್ಪಷ್ಟನೆಯನ್ನ ಕೊಟ್ಟರು. ಈ ಮೂಲಕ ಅರಮನೆ ಮೈದಾನದ ಅಂದ್ರೆ ಅರಮನೆ ಆಸ್ತಿ, ಪ್ರಮುಖವಾದಂತ ಆಸ್ತಿ ಇದೆಯಲ್ಲ, ಅದನ್ನ ವಶಕ್ಕೆ ತೆಗೆದುಕೊಳ್ಳೋದಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ನಾನು ಆಗ್ಲೇ ಹೇಳಿದ ಹಾಗೆ ಸದ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಎರಡು ರೀತಿಯಾದಂಥ ವಾದ. ಒಂದಷ್ಟು ಜನ ರಾಜ್ಯ ಸರ್ಕಾರದ ವಿರುದ್ಧವಾಗಿ ನಿಂತ್ಕೊಂಡಿದ್ದಾರೆ. ಬಿಜೆಪಿ ನಾಯಕರು ಇದೀಗ ರಾಜ್ಯ ಸರ್ಕಾರದ ವಿರುದ್ಧವೇ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ, ನೀವು ಎಷ್ಟರ ಮಟ್ಟಿಗೆ ಸರಿ ವಶಪಡಿಸ್ಕೊಳ್ಳೋದು ಹಾಗೆ ಹೀಗೆ ಅಂತ. ಇನ್ನೊಂದಷ್ಟು ಮಂದಿ ಹೇಳ್ತಿದ್ದಾರೆ ಸರಿಯಾದ ಕ್ರಮ ರೀ, ರಾಜಪ್ರಭುತ್ವ ಎಲ್ಲ ಮುಗಿದು ಹೋಗ್ಬಿಟ್ಟಿದೆ, ಪ್ರಜಾಪ್ರಭುತ್ವ ಇರೋದು. ಈ ಹಿಂದೇನೋ ರಾಜರು ಆಳ್ವಿಕೆ ನಡೆಸಿದ್ರು, ಅವ್ರು ಸರ್ಕಾರದ ರೀತಿಯಲ್ಲಿಯೇ ಇದ್ರು, ಜನರ ತೆರಿಗೆ ದುಡ್ಡಲ್ಲಿ ಅವರು ಕೂಡ ಆಳ್ವಿಕೆ ನಡೆಸಿದ್ದಾರೆ, ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ, ಅದೆಲ್ಲವೂ ಕೂಡ ಓಕೆ. ಈಗ ಅವರ ಮುಂದಿನ ಪೀಳಿಗೆಯವರು ಬಂದಿದ್ದಾರಲ್ಲ, ಅವರೆಲ್ಲರೂ ಕೂಡ ಪ್ರಜಾಪ್ರಭುತ್ವದ ಪ್ರಕಾರವಾಗಿ ದುಡಿದು ತಿನ್ನಬೇಕು, ಅಥವಾ ಅವ್ರು ಏನ್ ಕೆಲಸ ಮಾಡಬೇಕು ಆ ಪ್ರಕಾರವಾಗಿ ಕೆಲಸವನ್ನ ನಿರ್ವಹಿಸಿ ಅವರು ತಮ್ಮ ಜೀವನವನ್ನ ನಡೆಸಬೇಕು. ಅದರ ಬದಲಾಗಿ ಈ ಹಿಂದೆ ನಾವು ರಾಜವಂಶಸ್ಥರಾಗಿದ್ವಿ ಎನ್ನುವ ಕಾರಣಕ್ಕಾಗಿ ಸಾರ್ವಜನಿಕರ ಆಸ್ತಿ ಪಾಸ್ತಿಯನ್ನು ತಮ್ಮ ವಶದಲ್ಲಿ ಇಟ್ಕೊಳ್ಳೋದು ಸರಿಯಲ್ಲ, ಅಥವಾ ಅದನ್ನು ಅವರು ಅನುಭವಿಸೋದು ಕೂಡ ಸರಿಯಲ್ಲ, ಸರ್ಕಾರ ವಶಕ್ಕೆ ತೆಗೆದುಕೊಳ್ಳಲೇಬೇಕು ಎನ್ನುವಂಥ ಮಾತನ್ನ ಸಾರ್ವಜನಿಕರು ಕೂಡ ಹೇಳ್ತಾ ಇದ್ದಾರೆ.
ನನ್ನ ಪ್ರಕಾರವೂ ಕೂಡ ಸರಿ ಅನ್ಸುತ್ತೆ. ಯಾಕಂದ್ರೆ ಎಲ್ಲವೂ ಕೂಡ ಮುಗಿದು ಹೋಗಿದೆ. ಈಗ ಅದು ಸಾರ್ವಜನಿಕರಿಗೆ ಸೇರಬೇಕಾದಂಥ ಆಸ್ತಿ. ಅರಮನೆ ಮೈದಾನದ ನಾನೂರ ಎಪ್ಪತ್ತೆರಡು ಎಕರೆ, ಮೈಸೂರಿನ ಕುರುಬರಹಳ್ಳಿಯ ಸಾವಿರದ ಐನೂರ ಅರವತ್ತೊಂದು ಎಕರೆ ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. Pratap Simha ಕೂಡ ಇತ್ತೀಚೆಗೆ ಅದೇ ಮಾತನ್ನ ಹೇಳಿದ್ದು, ಸಚಿವ ಸಂಪುಟದಲ್ಲಿ Siddaramaiah ಕೂಡ ಇದೀಗ ಅದೇ ಮಾತನ್ನ ಹೇಳಿದ್ದು. ಸರ್ಕಾರ ಮುಂದಿನ ದಿನಗಳಲ್ಲಿ ಯಾವ ಹೆಜ್ಜೆಯನ್ನು ಇಡುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಚುನಾವಣೆಯ ಸಂದರ್ಭದಲ್ಲೇ ರಾಜ್ಯ ಸರ್ಕಾರ ಇಂಥದ್ದೊಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡ ಕಾರಣಕ್ಕಾಗಿ ಇದು ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಅಂದ್ರೆ ಸರ್ಕಾರ ವಶಕ್ಕೆ ತೆಗೆದುಕೊಳ್ಳುವಂತ ನಿರ್ಧಾರ ಸರಿನಾ ಅಥವಾ ಇಲ್ಲ ಅಂಥದ್ದೊಂದು ಕೆಲಸ ಮಾಡಬಾರ್ದಿತ್ತು, ಅದು ಅರಮನೆಯವರ ಕೈಯಲ್ಲೇ ಇರಬೇಕು, ಅಂದ್ರೆ ರಾಜವಂಶಸ್ಥರ ಕೈಯಲ್ಲೇ ಇರಬೇಕು ಅಂತೀರಾ? ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.